ನಮಸ್ತೆ ವೀಕ್ಷಕರೇ, ನಾನು ಶಿಲ್ಪಾ ಶಶಿಕುಮಾರ್, ಇನ್ಫೋ ಮಾಸ್ಟರ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅಂಡಮಾನ್ನ ಕಾಡಾನೆಗಳು ಅಳಿವಿನ ಅಂಚಿನಲ್ಲಿರುವ ಕುರಿತು ತಿಳಿದುಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. andaman ದ್ವೀಪಗಳಲ್ಲಿ ಹಿಂದೆ ಆನೆಗಳು ಇರಲಿಲ್ಲ ಎನ್ನಬಹುದು. 19ನೇ ಶತಮಾನದ ಉತ್ತರಾರ್ಧದಲ್ಲಿ ಏಷ್ಯನ್ ಆನೆಗಳಾದ ಎಲಿಫಾಸ್ ಮ್ಯಾಕ್ಸಿಮಸ್ ಆನೆಗಳನ್ನು andaman ದ್ವೀಪಗಳಿಗೆ ಮರದ ಕಾರ್ಯಾಚರಣೆಗಳಲ್ಲಿ ಕೆಲಸ ಮಾಡಲು ಕರೆತರಲಾಯಿತು ಮತ್ತು ಇದು 2000ದ ದಶಕದ ಆರಂಭದವರೆಗೂ ಮುಂದುವರೆಯಿತು. ಈಗ ಇಂಟರ್ವ್ಯೂ island ನಲ್ಲಿ ಹಾಗೂ ಉತ್ತರ ಅಂಡಮಾನ್ಗಳಲ್ಲಿ ಕಂಡುಬರುವ ಕಾಡಾನೆಗಳು ಮರದ ಕಾರ್ಯಾಚರಣೆ ಕೆಲಸದಲ್ಲಿರುವಾಗ ತಪ್ಪಿಸಿಕೊಂಡ ಮತ್ತು ಕೆಲವು ಕೆಲಸದ ನಂತರ ಕಾಡಿನಲ್ಲೇ ಬಿಡಲ್ಪಟ್ಟ ಆನೆಗಳು ಹಾಗೂ ಅವುಗಳ ಸಂತತಿಗಳು. ಈ ಕಾಡಾನೆಗಳು ಚರ್ಚೆಗೆ ಕಾರಣವಾಗಿವೆ, ಏಕೆಂದರೆ ಕೆಲವರ ಪ್ರಕಾರ ಅವುಗಳ ಉಪಸ್ಥಿತಿ ಸ್ಥಳೀಯ ಸಸ್ಯವರ್ಗಕ್ಕೆ ಕುತ್ತು ಬಂದಿದೆ ಎಂದಾದರೆ, ಮತ್ತೆ ಕೆಲವರು ಅವುಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ ಎನ್ನುತ್ತಿದ್ದಾರೆ. ಬಂಗಾಳ ಕೊಲ್ಲಿಯಲ್ಲಿ ಭಾರತದಿಂದ ಪೂರ್ವಕ್ಕೆ 1000 ಮೈಲುಗಳಷ್ಟು ದೂರದಲ್ಲಿ ಇದೆ ಈ andaman. ಇದೊಂದು dweepa ಸಮೂಹ. ಬೆಳ್ಳಗೆ ಹೊಳೆಯುವ ಕಡಲ ತೀರಗಳು ಮತ್ತು ವಿಶಿಷ್ಟವಾದ ಜೀವ ವೈವಿಧ್ಯತೆಗೆ ಸೊಂಪಾದ andaman dweepa ಸಮೂಹ ಬಹಳಷ್ಟು ಹೆಸರುವಾಸಿಯಾಗಿದೆ. ಇಂಡೋ ಬರ್ಮಾ ಜೀವ ವೈವಿಧ್ಯದ ಹಾಟ್ಸ್ಪಾಟ್ ಆಗಿರುವ andaman ದ್ವೀಪಗಳು ಒಟ್ಟು 9130 ಪ್ರಾಣಿ ಪ್ರಭೇದಗಳನ್ನು ಹೊಂದಿದೆ. ಅವುಗಳಲ್ಲಿ 1032 ಪ್ರಭೇದಗಳು ಸ್ಥಳೀಯ ಪ್ರಾಣಿಗಳದ್ದು. ಅತ್ಯಂತ ದುಬಾರಿ ಮರ ಪಡೌಕ್ ಟೆರೋಕಾರ್ಪಸ್ ಡಾಲ್ಬರ್ಗಿಯೋಡೆಸ್ ಹಾಗೂ ಉತ್ತಮ ಗುಣಮಟ್ಟದ ಹೈ ಕ್ವಾಲಿಟಿ ನೇರ ಮತ್ತು ಎತ್ತರದ ಮರವೆಂದು ಪ್ರಸಿದ್ಧಿ ಪಡೆದಿರುವ ಗುರ್ಜನ್ ಮರ ಡಿಪ್ಟೆರೋಕಾರ್ಪಸ್ ಟರ್ಬಿನೇಟಸ್, ಹಲಗೆಗಳಿಗೆ ಮಂಚಕ್ಕೆ ಸೂಕ್ತವಾದ ಗಂಗೌ ಮರ ಮೆಸುವಾ ಫೆರಿಯಾ, ಚಹಾ ಪೆಟ್ಟಿಗೆಗೆ ಟೀ ಬಾಕ್ಸಸ್ಗೆ ದಿಡುಮರ ಬಾಂಬ್ಯಾಕ್ಸ್ ಇನ್ಸಿಗ್ನಿಯಾ, ಹೀಗೆ ಹಲವಾರು ಉಪಯುಕ್ತ ಮರಗಳ ಮತ್ತು ಮರದ ವ್ಯಾಪಾರಿಗಳಿಗೆ andaman ದ್ವೀಪಗಳ ಕಾಡುಗಳು ಅಚ್ಚುಮೆಚ್ಚಿನ ತಾಣವಾಗಿದೆ. 19ನೇ ಶತಮಾನದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಮರದ ಉದ್ಯಮ ಆರಂಭಿಸಿದರು. 1883ರಲ್ಲಿ 20,000 ಘನ ಮೀಟರ್ಗಳಷ್ಟು ವಾರ್ಷಿಕ ಸಾಮರ್ಥ್ಯದ ಮೊದಲ ಗರಗಸದ ಕಾರ್ಖಾನೆ ಸ್ಥಾಪಿಸಿದರು. ಮರದ ಉದ್ಯಮಕ್ಕೆ ಏಷ್ಯನ್ ಆನೆಗಳನ್ನು ಭಾರತ ಮತ್ತು ಬರ್ಮಾದಿಂದ ಅಂಡಮಾನ್ಗೆ ಕರೆತರಲಾಯಿತು. ಕಾಡಿನಿಂದ ಕಡಲ ತೀರದವರೆಗೆ ಮರವನ್ನು ಮತ್ತು ದಿಮ್ಮಿಗಳನ್ನು ಎಳೆದು ತರುವುದಕ್ಕೆ ಈ ಆನೆಗಳನ್ನು ಬಳಸಲಾಯಿತು. ಭಾರತದ ಸ್ವಾತಂತ್ರ್ಯ ನಂತರ ಕೂಡ ಸುಮಾರು 50 ವರ್ಷಗಳ ಕಾಲ ಮರಗಳ ಮಾರಣ ಹೋಮ ಮುಂದುವರೆಯಿತು. 2009ರ ಹೊತ್ತಿಗೆ ಅಂಡಮಾನ್ನಲ್ಲಿ 99 ಆನೆಗಳನ್ನು ಬಂಧಿಸಲಾಯಿತು. ಆದರೆ 2019ಕ್ಕೆ ಬರುವಷ್ಟರಲ್ಲಿ 63 ಆನೆಗಳು ಮಾತ್ರ ಉಳಿದಿದ್ದವು ಮತ್ತು ಅವುಗಳಲ್ಲಿ ಖಾಸಗಿ ಒಡೆತನದಲ್ಲಿ ಕೆಲವು ಇದ್ದರೆ, ಕೆಲವು ಮರದ ಕೆಲಸ ಮತ್ತು ಪ್ರವಾಸೋದ್ಯಮ ಉದ್ದೇಶಗಳಿಗೆ ಬಳಸಲಾಗುತ್ತಿವೆ. ಇಂಟರ್ವ್ಯೂ dweepa ಸುಮಾರು 101 ಚದರ ಕಿಲೋಮೀಟರ್ಗಳಷ್ಟು ವ್ಯಾಪಿಸಿದ್ದು, ಮ್ಯಾಂಗ್ರೋವ್ಸ್ ಹಾಗೂ ನಿತ್ಯಹರಿದ್ವರ್ಣ ಕಾಡುಗಳಿಂದ ಆವೃತವಾಗಿದೆ. ಕೊಲೋನಿಯಲ್ ಎರಾದಲ್ಲಿ ಪ್ರಮುಖ ಲಾಗಿಂಗ್ ತಾಣವಾಗಿದ್ದ ಇದು ಪೋರ್ಟ್ ಬ್ಲೇರ್ನಿಂದ 125 ಕಿಲೋಮೀಟರ್ ದೂರದಲ್ಲಿದೆ. 1960ರ ದಶಕದ ಆರಂಭದಲ್ಲಿ ದಿವಾಳಿಯಾದ ಲಾಗಿಂಗ್ ಕಂಪನಿಯು ಸುಮಾರು 50 ಆನೆಗಳನ್ನು ದ್ವೀಪದಲ್ಲೇ ಬಿಟ್ಟಿತ್ತು. ಅತಿ ದೊಡ್ಡ ಆನೆಗಳ ಗುಂಪು ಅಂದರೆ ಸುಮಾರು ಒಂದು ಡಜನ್ ಆನೆಗಳು ಈ ಇಂಟರ್ವ್ಯೂ island ದ್ವೀಪದಲ್ಲಿ ಉಳಿದಿರಬಹುದು. ಆದ್ದರಿಂದ 1985ರಲ್ಲಿ ಇಂಟರ್ವ್ಯೂ ದ್ವೀಪವನ್ನು ಈ ಕಾಡಾನೆಗಳನ್ನು ರಕ್ಷಿಸುವ ಉದ್ದೇಶದಿಂದ ಸರ್ಕಾರವು ಮೀಸಲಾದ ವನ್ಯಜೀವಿ ಅಭಯಾರಣ್ಯ ರಿಸರ್ವ್ಡ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಎಂದು ಘೋಷಿಸಿತು. 2001ರಲ್ಲಿ ವನ್ಯಜೀವಿ ಶಾಸ್ತ್ರಜ್ಞ ರೌಫ್ ಅಲಿ ಅವರ ಸರ್ವೆ ಪ್ರಕಾರ 31 ಆನೆಗಳಿವೆ ಎಂದಿದ್ದರು. ತಮಿಳುನಾಡಿನ ಕೊಯಮತ್ತೂರಿನ Salim Ali Institute of Ornithology and Natural History ಸಂಶೋಧಕರು 2012ರ ಅಧ್ಯಯನದಲ್ಲಿ ಇಂಟರ್ವ್ಯೂ island ನಲ್ಲಿ ಕೇವಲ 11 ಕಾಡಾನೆಗಳು ಉಳಿದಿರುವುದನ್ನು ತಿಳಿಸಿದ್ದಾರೆ. ಬಹು ಅಮೂಲ್ಯವಾದ ಆನೆ ದಂತಗಳಿಗಾಗಿ ಕಾಡಾನೆಗಳನ್ನು ಬೇಟೆಯಾಡುವಿಕೆ ವರದಿಯಾಗಿದೆ. ಅಸ್ಸಾಂನ ಆನೆ ನಿರ್ವಾಹಕ ಮತ್ತು ಪರಿಣಿತರಾದ ಬಿಜೋಯಂದನ ದುದುಲ್ ಚೌಧರಿ ಅವರನ್ನು ಆನೆಗಳನ್ನು ಅಧ್ಯಯನಕ್ಕೆ ಸಹಾಯ ಮಾಡಲು andaman ಆಡಳಿತವು ಕರೆಸಿತ್ತು. ಜಂಬೋಸ್ ಸಸ್ಯದ ಉಪಸ್ಥಿತಿಯು ಸ್ಥಳೀಯ ಸಸ್ಯವರ್ಗದ ಮೇಲೆ ಪರಿಣಾಮ ಬೀರಿದೆ. ಆನೆಗಳು ತಿನ್ನದ ಮರಗಳ ಕಡಿತದಿಂದಾಗಿ ಅರಣ್ಯ ನಾಶವಾಗುತ್ತಿದೆ. ಕಳೆದ ಕೆಲವು ದಶಕಗಳಲ್ಲಿ ಇಂಟರ್ವ್ಯೂ island ನಲ್ಲಿ ಸಸ್ಯವರ್ಗವು ಗಣನೀಯವಾಗಿ ಕುಸಿದಿದೆ ಎಂದು andaman ಅರಣ್ಯ ರಕ್ಷಕರು ಒಪ್ಪುತ್ತಾರೆ. ಆನೆಗಳು ತಿನ್ನುವ ಬಿದಿರು, ರಾಟನ್ಗಳು ಹಾಗೂ ಪಾಂಡನಸ್ಗಳಂತಹ ಸಸ್ಯಗಳು ವಿರಳವಾಗಿವೆ. ಏಷ್ಯನ್ ಆನೆಗಳ ಅಧ್ಯಯನಕ್ಕೆ ಮೀಸಲಾಗಿರುವ ಆನೆಮನೆ ಫೌಂಡೇಶನ್ನ ಸಹ ಸಂಸ್ಥಾಪಕಿ ಪ್ರಜ್ಞಾ ಚೌಟಾರವರು ಕಾಡಾನೆಗಳಿಂದ andaman ಸಸ್ಯವರ್ಗಕ್ಕೆ, ಕಾಡಿಗೆ ಯಾವುದೇ ಹಾನಿಯಿಲ್ಲ ಎಂದಿದ್ದಾರೆ. andaman ಕಾಡಾನೆಗಳಿಗೆ ಭಾರತದ ವನ್ಯಜೀವಿ ಕಾಯಿದೆಯಿಂದ ಅತ್ಯುನ್ನತ ಮಟ್ಟದ ರಕ್ಷಣೆಯನ್ನು ನೀಡಲಾಗಿದೆ. ಅಲ್ಲದೆ International Union for Conservation of Nature IUCN ನ ಕೆಂಪು ಪಟ್ಟಿಯಲ್ಲಿ ಅಳಿವಿನಂಚಿನಲ್ಲಿರುವ ಎಂದು ಪಟ್ಟಿ ಮಾಡಲಾಗಿದೆ. ಆದರೆ ನ್ಯಾಷನಲ್ ಬಯೋಡೈವರ್ಸಿಟಿ ಅಥಾರಿಟಿ NBA ರಾಷ್ಟ್ರೀಯ ಜೀವ ವೈವಿಧ್ಯ ಪ್ರಾಧಿಕಾರದಿಂದ andaman ದ್ವೀಪಗಳಲ್ಲಿ andaman ಕಾಡಾನೆಗಳು ಬಹಳ ಆಕ್ರಮಣಕಾರಿ ಎಂದು ಪರಿಗಣಿಸಲ್ಪಟ್ಟಿವೆ. ಎಂಥ ವಿಪರ್ಯಾಸ ನೋಡಿ! ಕಾಡನ್ನು ಕಡಿದು ನಾಡು ಮಾಡಿಕೊಂಡ ಮನುಷ್ಯ ಕಾಡು ಪ್ರಾಣಿಗಳನ್ನೇ ದೂರುವಂತಾಗಿದೆ ಪರಿಸ್ಥಿತಿ ಅಲ್ವಾ? andaman ನಲ್ಲಿ ಆನೆಗಳ ನಿರ್ವಹಣೆಗೆ ಸಂಬಂಧಿಸಿದಂತೆ ಸ್ಪಷ್ಟವಾದ ನೀತಿಯ ಕೊರತೆ ಇದೆ. andaman ನ ಪರಿಸರ ವಿಜ್ಞಾನದ ಮೇಲೆ ಆನೆಗಳ ಪರಿಚಯದ ಪರಿಣಾಮಗಳನ್ನು ಅರ್ಥಮಾಡಿಕೊಳ್ಳಲು ನಮಗೆ ಹೆಚ್ಚಿನ ಸಂಶೋಧನೆ ಅಗತ್ಯವಿದೆ ಎಂದು andaman ಮತ್ತು ನಿಕೋಬಾರ್ ಅರಣ್ಯ ಇಲಾಖೆಯ ಹಿರಿಯ ಪಶು ವೈದ್ಯಾಧಿಕಾರಿ ಅಭಿಪ್ರಾಯಪಟ್ಟಿದ್ದಾರೆ.
ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ, ಧನ್ಯವಾದಗಳು.